ವಿಜಯನಗರ ಈ ಭಾಗದ ಜನರ ಅನುಕೂಲಕ್ಕೆ ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದೊಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ರಘುಮೂರ್ತಿ ಅವರ ಕ್ಷೇತ್ರ, ಗೋಪಾಲಕೃಷ್ಣ ಅವ್ರ ಕ್ಷೇತ್ರ, ಶ್ರೀನಿವಾಸ್ ಕ್ಷೇತ್ರ, ಸುಧಾಕರ್ ಕ್ಷೇತ್ರ ಮತ್ತು ಗೋವಿಂದಪ್ಪನವ್ರ ಕ್ಷೇತ್ರ, ಹೀಗೆ ಇದ್ರ ಜೊತೆಗೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಮತ್ತು ಶ್ರೀನಿವಾಸ ಕ್ಷೇತ್ರ ಕೂಡ ನಾವು ಅನೇಕ ಯೋಜನೆಗಳನ್ನ ಸಿದ್ಧತೆಯನ್ನು ತಯಾರು ಮಾಡಿ ಆ ರೈತರಿಗೆ ಶಕ್ತಿ ಕೊಡುವಂತ ಕೆಲಸ, ನಮ್ಮ ಶಾಸಕರಿಗೆ ಶಕ್ತಿ ಕೊಡುವಂತ ಕೆಲಸ ಕೂಡ ಹೊಳಲ್ಕೆರೆಗೂ ಸೇರಿ ಈಗಾಗಲೇ ನಾವು ಮಾಡಿದ್ದೇವೆ. ನಮ್ಮ ಸರ್ಕಾರವನ್ನ ಈ ರಾಜ್ಯಕ್ಕೆ ತರಲಿಕ್ಕೆ ನೀವು ಐದು ಜನ ಶಾಸಕರನ್ನ ಆಯ್ಕೆ ಮಾಡಿ ನಮಗೊಂದು ದೊಡ್ಡ ಶಕ್ತಿಯನ್ನು ಕೊಟ್ಟು ಈ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ಜಿಲ್ಲೆಯ ಜನ ಕೊಟ್ಟಂತ ಸಹಕಾರ, ಬೆಂಬಲ, ವಿಶೇಷವಾಗಿ ಅವತ್ತು ಮಳೆ ಬಂದಂತ ಸಂದರ್ಭದಲ್ಲಿ ಚಿತ್ರದುರ್ಗದಿಂದ ಹಿರಿಯೂರಿನಲ್ಲಿ ನಡೆದಂತ ಅನೇಕ ಘಟನೆಗಳು, ರಸ್ತೆಗೆ ದುರಂತ, ಮಳೆಯಿಂದ ನಮ್ಮ ಭಾರತ್ ಜೋಡೋ ಯಾತ್ರೆಗಾದಂತ ತೊಂದರೆ ಸಂದರ್ಭದಲ್ಲಿ ಏನು ನಿಮ್ಮ ಸುಧಾಕರ್ ಅವರ ನೇತೃತ್ವದಲ್ಲಿ, ರಘುಮೂರ್ತಿ ಅವರ ನೇತೃತ್ವದಲ್ಲಿ ಏನು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅವರು, ಬ್ಲಾಕ್ ಕಾಂಗ್ರೆಸ್ ಅವರು, ನಮ್ಮ ಕಾರ್ಯಕರ್ತರು ಏನು ಪಟ್ಟಂತ ಶ್ರಮ, ಕೊಟ್ಟಂತ ಸಹಕಾರ, ಇದು ಇತಿಹಾಸ ಪುಟಕ್ಕೆ ಸೇರಿದಂತಹ ಘಟನೆ. ಅದಕ್ಕೂ ಕೂಡ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲೆಲ್ಲಿ ರಾಹುಲ್ ಗಾಂಧಿ ಅವರು ಹೆಜ್ಜೆ ಹಾಕಿದ್ರು, ಎಲ್ಲಿ ನಾನು ಸಿದ್ದರಾಮಯ್ಯನವರು ಹೆಜ್ಜೆ ಹಾಕಿದ್ರು, ಎಲ್ಲ ಕಡೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದು ಈ ರಾಜ್ಯದ ಜನತೆಯ ಋಣವನ್ನು ತೀರಿಸಲಿಕ್ಕೆ ನಮಗೆಲ್ಲ ಸಹಾಯವನ್ನ ಮಾಡಿದ್ದೀವಿ. ಇವತ್ತು ಪಪ್ಪಿ ವೀರೇಂದ್ರ ಪಪ್ಪಿಯವರ ಕ್ಷೇತ್ರದಲ್ಲೂ ಕೂಡ ಸುಮಾರು ಎಂಟು ಕೆರೆಗಳನ್ನ ಭರ್ತಿ ಮಾಡಿದ್ರು. ಈಗಾಗಲೇ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ನಾವು ಕಾರ್ಯಕ್ರಮ ರೂಪಿಸಿ ಅವರ ಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಕೊಟ್ಟು ಅವರ ಕೈಯನ್ನು ಕೂಡ ಬಲಪಡಿಸಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ನಾವು ಈಗಾಗಲೇ ರೂಪಿಸಿದ್ದೇವೆ. ಇವತ್ತು ನೀರಾವರಿ ಇಲಾಖೆ ಇಡೀ ರಾಜ್ಯದಲ್ಲಿ ನಮಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ. ಹಿಂದೆ ಬಜೆಟ್ನಲ್ಲಿ ಮನಮೋಹನ್ ಸಿಂಗ್ ಅವರ ಕಾಲ, ಆಗ ವಿವಿಧ ರೀತಿಯಲ್ಲಿ ನಮಗೆ ಹಣ ಬರ್ತಾ ಇತ್ತು. ಮೋದಿಯವರ ಸರ್ಕಾರ ಬಂದಾಗ ಇವತ್ತು ನಮಗೆ ಈ ಒಂದು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ನಿರ್ಮಲಾ ಸೀತಾರಾಮನ್ ಅವ್ರ ಕೈಯಲ್ಲಿ, ಅವರೇ ನನ್ನ ಕೈಯಲ್ಲಿ ಈ ಒಂದು ಪುಸ್ತಕವನ್ನು ಕಳಿಸ್ಕೊಟ್ಟು ಭಾಷಣವನ್ನು ಮಾಡಿದ್ದನ್ನು ತಾವೆಲ್ಲ ನೆನಪಿಟ್ಕೊಂಡಿದ್ದೀರಿ. ಅದನ್ನ ಬೊಮ್ಮಾಯಿಯವರು ಕೂಡ ಆ ಬಜೆಟ್ ಅಲ್ಲಿ ಸೇರಿಸಿದ್ರು. ಆದ್ರೆ ಇವತ್ತು ಕೂಡ ಒಂದು ರೂಪಾಯಿ ಒಂದು ಬಿಡಿ ಕಾಸು ಕೂಡ ಬಿಡುಗಡೆ ಆಗಲಿಲ್ಲ. ಹಿಂದೆ ಇದ್ದಂತ ನಾರಾಯಣ ಸ್ವಾಮಿ ಮಂತ್ರಿಗಳು ಕೂಡ ನನ್ನ ಹತ್ರ ಪತ್ರ ಬರ್ಸ್ಕೊಂಡು ಹೋದ್ರು ಬಂದು, ಒಲೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ, ರಾಷ್ಟ್ರೀಯ ಪ್ರಾಜೆಕ್ಟ್ ಮಾಡ್ತೀವಿ ಅಂದ್ರು. ಬೇಡ, ಬೇರೆ ರೀತಿ ನಾವು ಹಣ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಕೂಡ ನಾನು ಒಪ್ಕೊಂಡೆ. ನಾನು ಮುಖ್ಯಮಂತ್ರಿಗಳು ಕೂಡ ಅನೇಕ ಬಾರಿ ಪ್ರಧಾನಮಂತ್ರಿಗಳ, ನೀರಾವರಿ ಮಂತ್ರಿಗಳನ್ನ, ಹಣಕಾಸು ಮಂತ್ರಿಗಳು ಕೂಡ ಭೇಟಿಯನ್ನ ಮಾಡಿದ್ರು. ಆದ್ರೂ ಕೂಡ ಯಾವ ಸಹಕಾರ ಕೂಡ ಇವತ್ತು ಆಗ್ಲಿಲ್ಲ. ಇನ್ನ ನಮ್ಮ ಬೇಡಿಕೆ ಒತ್ತಡವನ್ನು ನಾವು ಮಾಡ್ತಾನೆ ಇದ್ದೀವಿ. ಈಗ ಕೂಡ ನಿಮ್ಮ ಕ್ಷೇತ್ರದ ಎಂ ಪಿಯವರು, ಎಲ್ಲ ಎಂ ಪಿಗಳು ಈ ರಾಜ್ಯದ ಬಗ್ಗೆ ನಿಮ್ಗೆ ಏನಾದ್ರು ಆಸಕ್ತಿ ಇದ್ರೆ, ಏನಾದ್ರು ಬದ್ಧತೆ ಇದ್ರೆ, ನೀವು ಕೂಡ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕು. ಮೊನ್ನೆ ಮೈಸೂರು ಲೋಕಸಭಾ ಸದಸ್ಯರು ಬಂದು ಪಾಪ ಯಾರೋ ರಾಜಕಾರಣಿ ಪಾಪ ಅನುಭವ ಕಡಿಮೆ ಅಂತ ಕಾಣ್ತದೆ, ನಮ್ಗೆ ಹೇಳಿದ್ರೆ ನಾಳೆ ಬಾ ನಾವೇ ಗೌರವದಿಂದ ಅವ್ರಿಗೆ ಸ್ವಾಗತವನ್ನು ಮಾಡಿ ಅವರು ನಮನವನ್ನು ಸಲ್ಲಿಸುವಂತ ಕೆಲಸ ಮಾಡಿದ್ರು ಅಂತ ಹೇಳಿ ಕೇಳಿದೆ. ನಾವೇ ಅದಕ್ಕೆ ಅವಕಾಶ ಮಾಡಿಕೊಟ್ವಿ. ಏನ್ ರಾಜಕಾರಣ ಮಾಡ್ಬೇಕಾದಂತ ಅವಶ್ಯಕತೆ ಇಲ್ಲ ನೀವು. ಅದಕ್ಕೆ ಕಾರಜೋಳ ಅವರು ಕೂಡ ನಾವು ಆಹ್ವಾನ ಮಾಡಿದ್ದೀವಿ, ನಿಮ್ಗೂ ಕೂಡ ನಾವು ಆಹ್ವಾನವನ್ನು ಮಾಡ್ತೀವಿ. ಆದ್ರೆ ಒಂದು ಇಲ್ಲಿ ಒಂದು ಪಾಪ ಕಾರ್ಯಕರ್ತ, ಜನತಾ ಬಿಜೆಪಿ ಕಾರ್ಯಕರ್ತ ಕರ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಹೋದ್ರು ಅಂತ ತಿಳಿದು ಬಹಳ ಸಂತೋಷ ಆಯ್ತು. ಆದ್ರೆ ತಮ್ಮ ಮಂತನದ ಗೌರವನ ನಾವು ಯಾರಲ್ಲೂ ಕೂಡ ಗೌರವ, ರಾಜಕೀಯ ಬೇರೆ ಮಾಡಿದಂತ ಸ್ಮರಣೆಯನ್ನ ಮಾಡಿದಂತ ಇವತ್ತು ಕೂಡ ಮುಖ್ಯಮಂತ್ರಿಗಳು ಟಿವಿಯವರಿಗೆ ಮಾತಾಡ್ಬೇಕಾದ್ರೆ ಆ ತಾಯಿ ಮಾಡಿದಂತ ಸೇವೆಯನ್ನ, ಆ ಒಂದು ತ್ಯಾಗವನ್ನ, ಸ್ಮರಣೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ರು. ಆ ಪದ್ಧತಿಯಲ್ಲಿ ನಾವು ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಮುಂದುವರ್ಸ್ಕೊಂಡು ಇವತ್ತು ಹೋಗ್ತಾ ಇದೆ. ಇವತ್ತು ನೀರಿಗೆ ಯಾರಿಗೂ ಕೂಡ ಭೇದ ಭಾವ ಇಲ್ಲ, ಇದು ಬಣ್ಣ ಇಲ್ಲ, ಇದು ರುಚಿ ಇಲ್ಲ, ಎಲ್ಲರೂ ಕೂಡ ಬೇಕಾದ್ದು. ಪ್ರತಿದಿನ ನಮ್ಮ ಬದುಕು ಪ್ರಾರಂಭ ಆಗೋದೇ ನೀರಿನಿಂದ, ನಮ್ಮ ಜೀವಾಳ ಈ ನೀರು. ಈ ನೀರನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಆ ದೃಷ್ಟಿಯಿಂದಲೇ ಕೊನೆ ಟೈಲೆಂಡ್ಗಳು ಕೂಡ ನೀರು ಸರಿಯಾಗಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದಲೇ ಈಗಾಗಲೇ ನಾವು ಈಗಾಗಲೇ ಒಂದು ಹೊಸ ಶಾಸನವನ್ನ ತೀರ್ಮಾನ ಮಾಡಿ ಯಾರು ಚಾನಲ್ನಲ್ಲಿ ಮಧ್ಯ ಪಂಪ್ ಸೆಟ್ಗಳನ್ನು ಹಾಕೊಂಡು ನೀರನ್ನು ಎಳೆದು ಕೊನೆ ಲಾಸ್ಟ್ ಕೊನೆ ತಾಲೂಕುವರೆಗೂ ಕೂಡ ನೀರನ್ನ ತಲುಪದೇ ರೀತಿಯಲ್ಲಿ ಆಗ್ಬಾರ್ದು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ವಿ ಕೆ ಎನ್ ತಲೆಯಲ್ಲಿ, ನಿಮ್ಮ ಭದ್ರಾ ಯೋಜನೆ ತಲೆಯಲ್ಲಿ ಇಟ್ಕೊಂಡು, ಈ ವಾಣಿವಿಲಾಸ ಸಾಗರವನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಕಾನೂನನ್ನು ನಾವು ತಂದಿದ್ದೇವೆ. ಇದೆಲ್ಲ ರೈತರು ಇದನ್ನ ಗಮನದಲ್ಲಿ ಇಟ್ಕೊಂಡು ತಾವೆಲ್ಲ ಈ ಕೆಲಸವನ್ನು ಮಾಡಬೇಕು. ಹಿಂದೆ ತಾವು ಗಮನಿಸಿದ್ದೀರಿ, ಮೇಕೆದಾಟು ವಿಚಾರದಲ್ಲಿ ನಮ್ಮ ನೀರು ನಮ್ಮ ಹಕ್ಕು, ಅಂತೇಳಿ ಈ ನೀರಿಗೋಸ್ಕರ ನಮ್ಮ ಸರ್ಕಾರದ ಬದ್ಧತೆಯಿಂದ ನಮ್ಮ ಹೋರಾಟವನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀರಿ. ಅದೇ ರೀತಿ ಇವತ್ತು ಈ ವಾಣಿವಿಲಾಸ ಸಾಗರ ಇರ್ಬೋದು, ಭದ್ರಾ ಯೋಜನೆ ಇರ್ಬೋದು, ಕಳಸಾ ಬಂಡೂರಿ ಯೋಜನೆ ಇರ್ಬೋದು, ಕಾವೇರಿ ವಿಚಾರ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಕೃಷ್ಣ ಮೇಲ್ದಂಡೆ ವಿಚಾರ ಇರ್ಬೋದು, ಎಲ್ಲ ವಿಚಾರದಲ್ಲಿ ಈ ರಾಜ್ಯದ ರೈತರ ಬದುಕಿನಲ್ಲಿ ನಮ್ಮ ಪಾತ್ರ, ಅವರ ಬದುಕಿನಲ್ಲಿ ಮೊದಲಿಂದ ಕೂಡ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕಾಲದಿಂದ, ಜವಾಹರ್ಲಾಲ್ ನೆಹರು ಕಾಲದಿಂದ ನಾವು ಏನು ಡ್ಯಾಮ್ಗಳನ್ನು ಕಟ್ಕೊಂಡು ನಾವು ಬಂದಿದ್ದೇವೆ. ಯಾವ್ದಾದ್ರು ಡ್ಯಾಮ್ಗಳನ್ನ ಕಟ್ಟಿದ್ದೇವೆ, ಅಣೆಕಟ್ಟೆ ತಂದಿದ್ದೇವೆ, ಕೋಲಾರ ಅಂತ ಕಡೆ ನೀರನ್ನು ಒದಗಿಸ್ಕೊಟ್ಟಿದ್ದೇವೆ. ಈ ಎತ್ತುಗಳ ಮುಖಾಂತರ ಈ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಕುಡಿಯುವ ನೀರುಗಳನ್ನ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ನೀರನ್ನು ತರಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ಮಾಡಿದಂತ ಕಾರ್ಯಕ್ರಮಗಳು ಮಾತ್ರ ಅನ್ನೋದನ್ನ ಯಾರು ಕೂಡ ಇತಿಹಾಸವನ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಇವತ್ತು ನಮ್ಗೆ ನೂರಾರು ವರ್ಷಗಳ ಇತಿಹಾಸ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಹಿಡಿದು, ಪ್ರಜಾಪ್ರಭುತ್ವ ಕೊಟ್ಟಿಂದ ಹಿಡಿದು ಸಂವಿಧಾನ ಕೊಟ್ಟಂತ ಒಂದು ಇತಿಹಾಸ ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ ಇವತ್ತು ಇದೆ. ಆದ್ರಿಂದ ಇವತ್ತು ತಮಗೆಲ್ಲ ನಾನು ಕೇಳೋದಿಷ್ಟೇ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಎಲ್ಲ ನಮ್ಮ ಎಂ ಪಿಗಳು ಮಾಡಬೇಕು, ಹಣ ಬಿಡುಗಡೆ ಮಾಡಬೇಕು, ಇದರಲ್ಲಿ ರಾಜಕಾರಣ ಮಾಡಬಾರ್ದು, ಎಲ್ಲರೂ ಕೂಡ ಈ ಯೋಜನೆಯಿಂದ ತರಬೇಕು. ಹಣಕಾಸಿನ ಸಹಾಯ ನೀವೇನು ಮಾತು ಕೊಟ್ಟಿದ್ದೀರಿ ಆ ಮಾತನ್ನ ಉಳಿಸ್ಕೊಳ್ಬೇಕು. ನಾವು ಮಾತು ಕೊಟ್ಟಿದ್ದು ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ, ಆ ಗ್ಯಾರಂಟಿಗಳನ್ನ ನಾವು ಉಳಿಸ್ಕೊಂಡಿದ್ದೇವೆ. ಆ ಗ್ಯಾರಂಟಿಗಳನ್ನ ನಿಮ್ಗೆಲ್ಲ ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಕೂಡ ತಾಯಂದಿರಿಗೆ ಹಣ, ಮಹಿಳೆಯರಿಗೆ ಬಸ್ ಪ್ರಯಾಣ, ಅಕ್ಕಿ, ವಿದ್ಯಾರ್ಥಿಗಳು, ವಿದ್ಯುತ್ ಶಕ್ತಿ ಎಲ್ಲ ಕೂಡ ಈ ಸಂದರ್ಭದಲ್ಲಿ ಕೊಟ್ಟು ನಿಮ್ಮ ಬದುಕಿನಲ್ಲಿ ನಿಮ್ಮ ಕಷ್ಟವನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನೀವೆಲ್ಲ ಕೂಡ ನಮ್ಗೆ ಬೆಂಬಲವಾಗಿ ನಿಂತ್ಕೊಂಡು ಇನ್ನ ಮುಂದಿನ ದಿನದಲ್ಲೂ ಕೂಡ ತಾವು ಹೆಚ್ಚಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ನೀರಾವರಿ ಇಲಾಖೆ ಒಂದು ಉತ್ತಮವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಎಲ್ಲ ಅಧಿಕಾರಿಗಳ ಸಮೇತ ನಿಮ್ಮ ಶಾಸಕರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಐದು ಶಾಸಕರುಗಳು ಕೂಡ ನಿಮ್ಮ ಜಿಲ್ಲೆಯಲ್ಲಿ ನಮ್ಗೆ ಬಹಳ ಸಂತೋಷ, ಬಹಳ ಉತ್ತಮವಾಗಿ ಬಂದು ಅಭಿವೃದ್ಧಿ ಕೆಲಸಕ್ಕೆ ಗೋವಿಂದಪ್ಪನವರ ಆದಿಯಾಗಿ, ವೀರೇಂದ್ರ ಪಪ್ಪಿ ಆದಿಯಾಗಿ, ಸುಧಾಕರ್ ಸುಧಾಕರ್ ಮತ್ತು ನಮ್ಮ ರಘುಮೂರ್ತಿಯವರು ಮತ್ತು ಗೋಪಾಲಕೃಷ್ಣರು ಮತ್ತು ಈಗ ಎಂ ಎಸ್ ಸಿ ಶ್ರೀನಿವಾಸರು ಮತ್ತು ತರೀಕೆರೆ ಶ್ರೀನಿವಾಸರು, ಇವರೆಲ್ಲ ಕೂಡ ಹಗಲು ರಾತ್ರಿ ಆಂಜನೇಯ ಸೋತಿದ್ರು ಕೂಡ ಅವರು ಬಂದು ಅವ್ರ ಕ್ಷೇತ್ರದ ಪರವಾಗಿ ನಿಂತ್ಕೊಂಡು ಜನರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ನಮ್ಮ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ನಿಮ್ಗೆ ಋಣವನ್ನು ತೀರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಆಶೀರ್ವಾದ ಮಾಡಿ ಕೈಯನ್ನು ಬಲಪಡಿಸಬೇಕು ಅಂತ.
ಪ್ರಾರ್ಥಿಸಿ ತಮ್ಮ ಇಂಥ ಒಂದು ಪವಿತ್ರವಾದಂತಹ ಕಾರ್ಯಕ್ರಮ ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡಬೇಕು. ಪ್ರತಿ ವರ್ಷ ಈ ನೀರು, ಈ ಒಂದು ಅಣೆಕಟ್ಟು ತುಂಬಿ ನಿಮ್ಮೆಲ್ಲರೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ತಾಯಿಯಲ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾಡಿನ ಮಹಾರಾಜರಿಗೆ, ವಂಶಸ್ಥರಿಗೆ.